Obesity ಅಂದ್ರೆ ಏನು ಅಂತ ಗೊತ್ತಾ?
ಭಾರತದಲ್ಲಿ ದಿನೇ ದಿನೇ ಸ್ಥೂಲಕಾಯ ಸಮಸ್ಯೆ ಜಾಸ್ತಿ ಆಗ್ತಾ ಇದೆ ಅಂತ, ಬೊಜ್ಜಿನ ದೇಹ ಅಂತಾರಲ್ಲ ಅದು.
ಸಿಂಪಲ್ ಆಗಿ ದಪ್ಪ ಇರೋರ್ನ ನೀವು ಒಬಿಸಿಟಿ ಇದೆ ಅಂತ ಹೇಳೋರ ಕೇಳಿರ್ಬೋದು. ಬಟ್ ಮೆಡಿಕಲ್ ಟರ್ಮ್ಸ್ ಅಲ್ಲಿ ಒಬಿಸಿಟಿ ಅಂದ್ರೆ ಶರೀರದಲ್ಲಿ ಹೆಚ್ಚು ಚರ್ಬಿ ಜಮಾವಾಗೋದು ಒಬಿಸಿಟಿ ಅಂತ ಹೇಳ್ತೀವಿ. ಇವತ್ತು ಒಬಿಸಿಟಿ ವರ್ಲ್ಡಿನ ದೊಡ್ಡ ಪ್ರಾಬ್ಲಮ್ ಆಗಿದೆ. ಡಬ್ಲ್ಯೂ ಎಚ್ ಒ ಪ್ರಕಾರ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಎಂಬತ್ತೊಂಬತ್ತು ಕೋಟಿ ಜನ ಒಬಿಸಿಟಿಯಿಂದ ಸಫರ್ ಮಾಡ್ತಿದ್ರು. ಹಂಗಂದ್ರೆ ಎಂಟು ಜನ ಅಲ್ಲಿ ಒಬ್ರು ಓವರ್ ವೆಯ್ಟ್ ಇಲ್ಲ ದಪ್ಪ ಆಗಿರೋದು ಇಲ್ಲ ಒಬೀಸ್ ಇದ್ರು. ಒಬಿಸಿಟಿ ಕೇವಲ ವೆಯ್ಟ್ ಪ್ರಾಬ್ಲಮ್ ಅಲ್ಲ, ಇದು ಒಂದು ಆರೋಗ್ಯ ಟೈಮ್ ಬಾಂಬ್. ಇಂಡಿಯಾದಲ್ಲೂ ಕೂಡ ಒಬಿಸಿಟಿ ತುಂಬಾ ಫಾಸ್ಟ್ ಆಗಿ ಗ್ರೋ ಆಗ್ತಿದೆ. ಎರಡ್ ಸಾವಿರದ ಇಪ್ಪತ್ತೈದು ನಲ್ಲಿ ಆಗಿರೋ ಹೊಸ ಸ್ಟಡಿ ಪ್ರಕಾರ ಐದ್ ಜನರಲ್ಲಿ ಒಬ್ರು ಒಬೀಸ್ ಇದ್ದಾರೆ. ಹಿಂಗಂದ್ರೆ ಇದು ಕೇವಲ ಒಬ್ಬ ವ್ಯಕ್ತಿಯಿಂದ ಪ್ರಾಬ್ಲಮ್ ಅಲ್ಲ, ಇದು ನಮ್ ಫ್ಯಾಮಿಲಿ, ಸೊಸೈಟಿ, ನಮ್ ಸಮಾಜದ ಹೆಲ್ತ್ಗೆ ಒಂದ್ ದೊಡ್ಡ challenge.
ವ್ಯಕ್ತಿ.
N F H S five survey ಪ್ರಕಾರ ಜೆಂಟ್ಸ್ ಅಲ್ಲಿ ಇಪ್ಪತ್ತ್ ಮೂರು ಪರ್ಸೆಂಟ್, ಆಮೇಲೆ ಫಿಮೇಲ್ಸ್ ಅಲ್ಲಿ ಇಪ್ಪತ್ನಾಲ್ಕು ಪರ್ಸೆಂಟ್ ಜನ ಒಬೀಸ್ ಇಲ್ಲ ದೇಹ ತೂಕ ಜಾಸ್ತಿ ಇದೆ. ಹಿಂಗೆ ನಡೀತಿದ್ರೆ ಲ್ಯಾನ್ಸೆಟ್ ಸ್ಟಡಿ ಹೇಳುತ್ತೆ ನಮ್ಗೆ ಎರಡ್ ಸಾವಿರದ ಐವತ್ತಲ್ಲಿ ಪ್ರತಿ ಮೂರ್ ಜನದಲ್ಲಿ ಒಬ್ರು ಒಬೀಸ್ ಇರ್ತಾರೆ. ಬನ್ನಿ ಒಬಿಸಿಟಿ ಬಗ್ಗೆ ಇನ್ನ ತಿಳ್ಕೊಳ್ಳೋಣ. ಒಬಿಸಿಟಿನ ಡಿಸೀಸ್ ಅಂತ ಯಾಕೆ ಹೇಳ್ತಾರೆ, ಇದು ಅಷ್ಟು ಸೀರಿಯಸ್ ಅಂತ ನೋಡೋಣ. ನಮ್ಮ ದೇಹದಲ್ಲಿ ಚರ್ಬಿ ಹೆಚ್ಚಾದಾಗ ನಮ್ಗೆ ತುಂಬಾ ತರ ಕಾಯಿಲೆ ಹೆಂಗಂದ್ರೆ B P, sugar, diabetes, liver problems ಎಲ್ಲ ಆಗೋ ಚಾನ್ಸಸ್ ಇರುತ್ತೆ. ಒಬಿಸಿಟಿನ ನೋಡೋದು ತುಂಬಾ ಈಸಿಯೆಸ್ಟ್ ವೇ ಏನು ಅಂದ್ರೆ B M I, body mass index ಅಂತ ಕರೀತಾರೆ. ಬಿ ಎಂ ಐ ನಿಮ್ ಶರೀರದ ವೆಯ್ಟ್ ಆಮೇಲೆ ಹೈಟ್ ಅಕಾರ್ಡಿಂಗ್ ಕ್ಯಾಲ್ಕುಲೇಟ್ ಮಾಡ್ತಾರೆ. ಡಬ್ಲ್ಯೂ ಎಚ್ ಒ ಪ್ರಕಾರ ಇಪ್ಪತ್ತೈದರಿಂದ ಕೆಳಗಡೆ ನಿಮ್ ಬಿ ಎಂ ಐ ಇದ್ರೆ ನೀವು ನಾರ್ಮಲ್, ಇಪ್ಪತ್ತೈದರಿಂದ ಮೂವತ್ತು ತನಕ ಇದ್ರೆ ನೀವು ಓವರ್ ವೇಟ್, ಮೂವತ್ತರಿಂದ ಜಾಸ್ತಿ ಇದ್ರೆ ನೀವು ಒಬಿಸಿಟಿ ಕ್ಯಾಟಗರಿಯಲ್ಲಿ ಬರ್ತೀರ. ಇವತ್ತು ಒಬಿಸಿಟಿ ಜಾಸ್ತಿ ಆಗೋ ಕಾರಣ ನಮ್ ಲೈಫ್ ಸ್ಟೈಲ್. ನಮ್ ಲೈಫ್ ಸ್ಟೈಲ್ ಕಂಪ್ಲೀಟ್ ಆಗಿ ಚೇಂಜ್ ಆಗಿದೆ. ಆಫೀಸಲ್ಲಿ ಡೆಸ್ಕ್ ಜಾಬ್ಸ್, ತುಂಬಾ ಚೇರಲ್ಲಿ ಕೂತ್ಕೊಂಡಿರೋದು, ಫಾಸ್ಟ್ ಫುಡ್ ತಿನ್ನೋದು, ಹೆಂಗಂದ್ರೆ ಪಿಜ್ಜಾ ಬರ್ಗರ್ ತಿನ್ನೋದು, ಎಕ್ಸರ್ಸೈಸ್ ಕಡಿಮೆ ಮಾಡೋದು, ಸ್ಟ್ರೆಸ್ ಜಾಸ್ತಿ ತಗೋದು, ಇಲ್ಲ ನಿದ್ದೆ ಕಡಿಮೆ ಮಾಡೋದು, ಇದೆಲ್ಲ ಕಾರಣ ಆಗುತ್ತೆ ನಿಮ್ಮ ಒಬಿಸಿಟಿ ಜಾಸ್ತಿ ಆಗುತ್ತೆ. ಸೈಂಟಿಫಿಕ್ ಆಗಿ ಹೇಳ್ಬೇಕು ಅಂದ್ರೆ ಏನೇನ್ ಕಾರಣ ಇರುತ್ತೆ ಒಬಿಸಿಟಿ ಇಲ್ಲ ವೆಯ್ಟ್ ಗೇನ್ ಆಗಕ್ಕೆ? ಫಸ್ಟ್ ಒನ್, ಕ್ಯಾಲರಿ ಇಂಬ್ಯಾಲೆನ್ಸ್. ನೀವು ಜಾಸ್ತಿ ತಿಂತಿದ್ದೀರಾ, ಆಮೇಲೆ ಅದಕ್ಕಿಂತ ಕಡಿಮೆ ನೀವು ಎಕ್ಸರ್ಸೈಸ್ ಮಾಡ್ತಿದ್ರೆ ಇಲ್ಲ ಕೆಲಸ ಮಾಡ್ತಿದ್ರೆ ಇದು ನಿಮ್ಗಾಗತ್ತೆ. ಸೆಕೆಂಡ್ ರೀಸನ್ ಏನಂದ್ರೆ ಇದು ನಿಮ್ ಫ್ಯಾಮಿಲಿ ಜೆನೆಟಿಕ್ಸ್, ಇಲ್ಲ ಫ್ಯಾಮಿಲಿಯಲ್ಲಿ ಯಾರಿಗಾದ್ರೂ ಒಬಿಸಿಟಿ ಇದ್ರೆ ಇಲ್ಲ ಜಾಸ್ತಿ ದೇಹ ತೂಕ ಇದ್ರೆ ನಿಮ್ಗೆ ಜಾಸ್ತಿ ಚಾನ್ಸಸ್ ಇರುತ್ತೆ, ಜಾಸ್ತಿ ರಿಸ್ಕ್ ಇರುತ್ತೆ ಈಸಿಯಾಗಿ ಒಬಿಸ್ ಆಗಕ್ಕೆ. ಸ್ಟ್ರೆಸ್ ಮತ್ತು ಹಾರ್ಮೋನ್ಸ್.
ತುಂಬಾ ಕಾರ್ಟಿಸಾಲ್ ಇಲ್ಲ ಸ್ಟ್ರೆಸ್ ಹಾರ್ಮೋನ್ ಏನ್ ಜಾಸ್ತಿ ಆಗುತ್ತೆ. ಇದು ನಿಮ್ ಮೆಟಬಾಲಿಸಮ್ ಆಮೇಲೆ ಡೈಜೆಷನ್ ನ ಸ್ಲೋ ಮಾಡ್ಬಿಡುತ್ತೆ. ಇದರಿಂದ ನಿಮ್ ದೇಹ ತೂಕ ಜಾಸ್ತಿ ಆಗ್ಬಹುದು. Fourth, lack of sleep. ನಿದ್ದೆ ಸರಿಯಾಗಿ ಮಾಡ್ತಿಲ್ಲ ಅಂದ್ರೂ ನಿಮ್ದು ಮೆಟಬಾಲಿಸಮ್ ಸ್ಲೋ ಆಗ್ಬಿಡುತ್ತೆ. ಫಿಫ್ತ್, ಅನ್ಹೆಲ್ದಿ ಈಟಿಂಗ್. ಅಂದ್ರೆ ನೀವು ತುಂಬಾ ಆಚೆ ತಿಂತಿದ್ದೀರಾ, ಎಣ್ಣೆ ಪದಾರ್ಥ ತಿಂತಿದ್ದೀರಾ, ಇದರಿಂದ ನಿಮ್ ದೇಹ ತೂಕ ಜಾಸ್ತಿ ಆಗುತ್ತೆ. ಇದು ತುಂಬಾ ಕ್ಯಾಲರಿ ರಿಚ್ ಇರುತ್ತೆ, ಕ್ಯಾಲರಿ ತುಂಬಾ ಜಾಸ್ತಿ ಇರುತ್ತೆ ಇದರಲ್ಲಿ. ಇದನ್ನ ಬರ್ನ್ ಮಾಡೋಷ್ಟು ನಾವು ಕೆಲಸ ಮಾಡ್ತಿರಲ್ಲ. ಅನ್ಹೆಲ್ದಿ ಈಟಿಂಗ್ ಇಂದನೂ ವೆಯ್ಟ್ ಜಾಸ್ತಿ ಆಗೋ ಕಾರಣ ಇರಬಹುದು. ಒಬಿಸಿಟಿನ ಇಗ್ನೋರ್ ಮಾಡಿದ್ರೆ ನಮ್ಮ ಬಾಡಿಯಲ್ಲಿ ಏನೇನ್ ಪ್ರಾಬ್ಲಮ್ಸ್ ಆಗುತ್ತೆ ಅಂತ ನೋಡೋಣ ಬನ್ನಿ. ಫಸ್ಟ್ ಒನ್, ಡಯಾಬಿಟೀಸ್ ಇಲ್ಲ ಸಕ್ಕರೆ ಕಾಯಿಲೆ. ನಮ್ಮ ಬಾಡಿಯಲ್ಲಿ ಸಕ್ಕರೆ ಜಾಸ್ತಿ ಆಗ್ಬಿಡುತ್ತೆ, ಬ್ಲಡ್ ಶುಗರ್ ಲೆವೆಲ್ಸ್ ಹೈ ಆಗ್ಬಿಡುತ್ತೆ. ಇದರಿಂದ ನಮ್ಗೆ ಡಯಾಬಿಟೀಸ್ ಆಗುತ್ತೆ. ಸೆಕೆಂಡ್, ಹೈ ಬಿ ಪಿ ಆಗೋ ಚಾನ್ಸಸ್, ಇಲ್ಲ ಕಾರ್ಡಿಯಾಕ್ ಇಶ್ಯೂಸ್, ಇಲ್ಲ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಜಾಸ್ತಿ ಆಗ್ಬಿಡುತ್ತೆ. ಥರ್ಡ್, ಎಲ್ಲಾ ತರ ಜಾಯಿಂಟ್ಸ್ ಪ್ರಾಬ್ಲಮ್, ನಿಮ್ಗೆ ಮಂಡಿ ನೋವು, ಬೆನ್ನು ನೋವು ಇದೆಲ್ಲ ಬರೋ ಚಾನ್ಸಸ್ ಜಾಸ್ತಿ ಆಗುತ್ತೆ. ಯಾಕಂದ್ರೆ ನಿಮ್ದೆಲ್ಲ ದೇಹ ತೂಕ ನಿಮ್ ಜಾಯಿಂಟ್ಸ್ ಮೇಲೆ ಬೀಳುತ್ತೆ. Fourth, liver problems. Fatty liver ಅಂತ ತುಂಬಾ ಕೇಳಿರ್ಬಹುದು ನೀವು ಇವತ್ತು ರೀಸೆಂಟ್ ಟೈಮ್ಸ್ ಅಲ್ಲಿ. ಇದೆಲ್ಲ ಆಗೋದು ನಮ್ದು ಅನ್ಹೆಲ್ತಿ ಈಟಿಂಗ್ ಹ್ಯಾಬಿಟ್ಸ್ ಆಮೇಲೆ ವೆಯ್ಟ್ ಪ್ರಾಬ್ಲಮ್ಸ್ ಅಂತ. ಇಷ್ಟೇ ಅಲ್ಲ, ಸ್ವಲ್ಪ ತರ ಕ್ಯಾನ್ಸರ್ಸ್ ನಮ್ಮ ಬಾಡಿಯಲ್ಲಿ ಆಗ್ಬೋದು. ಕೋಲೋರೆಕ್ಟಲ್ ಕ್ಯಾನ್ಸರ್ಸ್ ಇಲ್ಲ ಬ್ರೆಸ್ಟ್ ಕ್ಯಾನ್ಸರ್ಸ್ ನಮ್ಮ ಒಬಿಸಿಟಿಯಿಂದ ರಿಸ್ಕ್ ಜಾಸ್ತಿ ಆಗ್ಬಿಡುತ್ತೆ. ಆಮೇಲೆ ಮೆಂಟಲ್ ಹೆಲ್ತ್ ಪ್ರಾಬ್ಲಮ್ಸ್ ಕೂಡ ಜಾಸ್ತಿ ಆಗ್ಬೋದು. Anxiety, ಡಿಪ್ರೆಷನ್ ಆಗೋ ಜಾಸ್ತಿ ಚಾನ್ಸಸ್ ಇರುತ್ತೆ if you are obese. ಇದ್ರ ಸೊಲ್ಯೂಷನ್ ನೋಡೋಣ ಬನ್ನಿ. ಒಬಿಸಿಟಿಗೆ ನಾವ್ ಏನ್ ಮಾಡಬಹುದು ಅಂತ ನೋಡೋಣ. ಸೊ ಫಸ್ಟ್, ಹೆಲ್ತಿ ಡಯಟ್. ನಿಮ್ ಡಯಟ್ ಅಲ್ಲಿ ಜಾಸ್ತಿ ತರಕಾರಿ, ಸೊಪ್ಪು, ಫ್ರೂಟ್ಸ್, ವೆಜಿಟೇಬಲ್ಸ್ ಇನ್ಕ್ಲೂಡ್ ಮಾಡ್ಕೊಳ್ಳಿ. ಸೆಕೆಂಡ್, ರೆಗ್ಯುಲರ್ ಎಕ್ಸಸೈಸಸ್ ಮಾಡಕ್ ಸ್ಟಾರ್ಟ್ ಮಾಡಿ. ವಾಕಿಂಗ್, ಜಿಮ್, ಯೋಗ ಕಂಟಿನ್ಯೂಸ್ ಆಗಿ at least thirty to forty minutes ಮಾಡಕ್ಕೆ ಸ್ಟಾರ್ಟ್ ಮಾಡ್ಕೊಳ್ಳಿ. ಥರ್ಡ್, ಪ್ರಾಪರ್ ಸ್ಲೀಪ್ ತುಂಬಾ ಇಂಪಾರ್ಟೆಂಟ್. ನಿದ್ದೆ ಚೆನ್ನಾಗಿ ಮಾಡಿ. ಫೋರ್ತ್, ಸ್ಟ್ರೆಸ್ನ ಕಂಟ್ರೋಲ್ ಮಾಡಿ. ಐದರ್ ಯೋಗ ಇಂದ ಪ್ರಾಣಾಯಾಮ, ಮೆಡಿಟೇಷನ್ ತುಂಬಾ ಒಳ್ಳೆ ಟೆಕ್ನಿಕ್ಸ್ ನಿಮ್ ಸ್ಟ್ರೆಸ್ನ ಕಂಟ್ರೋಲ್ ಮಾಡಿ. ಫಿಫ್ತ್, ಇದೆಲ್ಲದಕ್ಕಿಂತ ತುಂಬಾ ಇಂಪಾರ್ಟೆಂಟ್, ಕನ್ಸಿಸ್ಟೆಂಟ್ ಆಗಿರಿ. ಅಂದ್ರೆ ಒನ್ ವೀಕ್ ಅಷ್ಟೇ ಮಾಡೋದಲ್ಲ ಇದು, ಇದು ಲೈಫ್ ಲಾಂಗ್ ಕಂಟಿನ್ಯೂಸ್ ಆಗಿ ಮಾಡೋದು. ಸೊ ನೀವ್ ಏನೇ ಮಾಡ್ತಿದ್ರು diet, exercise, yoga, stress management ಇದೆಲ್ಲ ಲಾಂಗ್ ಟರ್ಮ್ ಆಗಿ ಮಾಡಕ್ಕೆ ಕನ್ಸಿಸ್ಟೆಂಟ್ ಆಗಿರ್ಬೇಕು. ಅಂದ್ರೆ ಇವತ್ ಮಾಡಿದೀರಾ, ಬರೇ ಒಂದ್ ವಾರ ಮಾಡ್ಬಿಟ್ಟು ಬಿಡೋದಲ್ಲ, ಕಂಟಿನ್ಯೂಸ್ ಆಗಿ ಕಂಟಿನ್ಯೂ ಮಾಡ್ಕೊಂಡು ಹೋಗಿ. ನಾನು ಒಂದ್ ನ್ಯಾಚುರೋಪತಿ ಡಾಕ್ಟರ್. ನ್ಯಾಚುರೋಪತಿಯಲ್ಲಿ ನಾವು ಒಬಿಸಿಟಿನ ಹೆಂಗ್ ಟ್ರೀಟ್ ಮಾಡ್ತೀವಿ ಅಂತ ಹೇಳ್ತೀನಿ, ಬನ್ನಿ ಕೇಳೋಣ. ನ್ಯಾಚುರೋಪತಿಯಲ್ಲಿ ಒಬಿಸಿಟಿ ಆಗಿ ಟ್ರೀಟ್ಮೆಂಟ್ಸ್ ಮಾಡೋದು acupuncture, massage, hydrotherapy, detox diet, yoga ಮತ್ತು ಪ್ರಾಣಾಯಾಮ ಇಂದ ನಾವು ನಿಮ್ ಬಾಡಿನ ಮೆಟಬಾಲಿಸಮ್ ಆಮೇಲೆ ಡೈಜೆಷನ್ ಪವರ್ ಜಾಸ್ತಿ ಮಾಡ್ತೀವಿ. ನಿಮ್ ವೆಯ್ಟ್ ಲಾಸ್ ಜರ್ನಿನ ಫಾಸ್ಟ್ ಆಗಿ ಹೆಲ್ಪ್ ಮಾಡ್ತೀವಿ. ಇವಾಗ ನೀವು ನೋಡಿದ್ರಿ ಒಬಿಸಿಟಿ ಎಷ್ಟು ಸೀರಿಯಸ್ ಪ್ರಾಬ್ಲಮ್. ಇದು ಕೇವಲ ನಿಮ್ ದೇಹ ತೂಕ ಏನ್ ಪ್ರಾಬ್ಲಮ್ ಅಲ್ಲ, ಇದು ಈವನ್ ಇದನ್ನ ನೀವು ಇಗ್ನೋರ್ ಮಾಡಿದ್ರೆ ನಿಮ್ ಮನ್ಸ್ಗೂ ಎಫೆಕ್ಟ್ ಮಾಡುತ್ತೆ. ನಿಮ್ ಫ್ಯಾಮಿಲಿಯಲ್ಲಿ ಇಲ್ಲ ನಿಮ್ ಫ್ರೆಂಡ್ಸ್, ರಿಲೇಟಿವ್ಸ್ ಯಾರಾದ್ರೂ ದೇಹ ತೂಕ ಜಾಸ್ತಿ ಇದ್ರೆ ಈ ವಿಡಿಯೋ ಅವ್ರಿಗೆ ಶೇರ್ ಮಾಡಿ. ಆಮೇಲೆ ಈ ಕಂಡೀಷನ್ ಇಂದು ಅಷ್ಟು ಸೀರಿಯಸ್ನೆಸ್ ಅವ್ರಿಗೆ ತಿಳಿಸಿ. ಅವರೆಲ್ಲರಿಗೂ ಹೇಳಿ exercise, diet, yoga, naturopathy treatments ತಗೊಂಡ್ರೆ ತುಂಬಾ ಎಫೆಕ್ಟಿವ್ ಆಗಿ ತುಂಬಾ ಫಾಸ್ಟ್ ಆಗಿ ರಿಸಲ್ಟ್ ಸಿಗುತ್ತೆ. ಪರ್ಸನಲ್ ಗೈಡೆನ್ಸ್ ಬೇಕಂದ್ರೆ ನೀವು ನನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ನಾನು ನಿಮ್ಮ ಡಾಕ್ಟರ್ ಅಮಿತ್, ನ್ಯಾಚುರೋಪತಿ ಡಾಕ್ಟರ್. ನನ್ನ ಕಾಂಟ್ಯಾಕ್ಟ್ ಡೀಟೇಲ್ಸ್ ಡಿಸ್ಪ್ಲೇ ಆಗ್ತಿದೆ ಸ್ಕ್ರೀನ್ ಅಲ್ಲಿ. ನಿಮ್ಮ ಆರೋಗ್ಯ ಜರ್ನಿ ಸ್ಟಾರ್ಟ್ ಮಾಡಕ್ ಇನ್ನ ಡಿಲೇ ಮಾಡ್ಕೊಂಬೇಡಿ. ಇದು ನೀವು ನಿಮ್ಮ ಬಾಡಿಗೆ ಮಾಡೋದು ತುಂಬಾ ದೊಡ್ಡ ಹೆಲ್ಪ್.